ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ವಿಚಾರಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಮಾಲಿಕೆಯಲ್ಲಿ ಇಂದು ನಾವು ಬಿ.ಎಲ್. ವೇಣು ಅವರ ಜೊತೆಯಲ್ಲಿದ್ದೇವೆ. ಡಾಕ್ಟರ್ ಬಿ.ಎಲ್. ವೇಣು ಅವರು 50 ದಶಕಗಳಿಂದಲೂ ಸಾಹಿತ್ಯ, ಸಿನಿಮಾ ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಗಟ್ಟಿ ಸ್ಥಾನವನ್ನು ಉಳಿಸಿಕೊಂಡು ಬಂದ ಪ್ರಗತಿಪರ ಚಿಂತಕರು. ಬಿ.ಎಲ್. ವೇಣು ಅವರು ಪೂರ್ಣ ಹೆಸರು ಬಿ.ಎಲ್. ವೇಣುಗೋಪಾಲ್. ತಂದೆ ಬಿ. ಲಕ್ಷ್ಮಯ್ಯ, ಖ್ಯಾತ ರಂಗ ಕಲಾವಿದರು, ಹಲವು ಸಿನಿಮಾಗಳಲ್ಲಿ ನಟಿಸಿದವರು. ತಾಯಿ ಬಿ. ಸುಶೀಲಮ್ಮ, ಗೃಹಿಣಿ. ಇವರ ಮಗನಾಗಿ 27-5-1945ರಲ್ಲಿ ಚಿತ್ರದುರ್ಗದಲ್ಲಿ ಜನಿಸಿದವರು. ಕಡುಬಡತನದಲ್ಲೇ ಬದುಕನ್ನು ಕಟ್ಟಿಕೊಂಡವರು. ರಂಗ ಕಲಾವಿದನ ಮಗನಾಗಿ ಅತಂತ್ರ ಸ್ಥಿತಿಯ ಬಡತನದ ಬದುಕಿನಲ್ಲಿ ತಾಯಿಯ ಪೋಷಣೆ ಕಣ್ಗಾವಲಿನಲ್ಲಿ ಬೆಳೆದವರು. ಸಂಗೀತ ಪ್ರೇಮಿ, ಒಳ್ಳೆಯ ಹಾಡುಗಾರರು, ವಾದ್ಯ ನುಡಿಸುವ ಕಲೆಯ ಇವರಿಗೆ ಕರಗತವಾಗಿತ್ತು. ಬಿ.ಎಲ್. ವೇಣು ಅವರು ಬರೆದ ಪ್ರೇಮ ಪರ್ವ, ಪರಾಜಿತ, ಅಜೇಯ, ಪ್ರೇಮಜಾಲ, ಪ್ರೀತಿ ವಾತ್ಸಲ್ಯ ಹೀಗೆ ಸಾಲು ಸಾಲು ಕಾದಂಬರಿಗಳು ಪ್ರಜಾಮತ, ಸುಧಾ, ತರಂಗಗಳಲ್ಲಿ ಧಾರಾವಾಹಿಗಳಾಗಿ ಪ್ರಕಟವಾದವು. 14 ಕಥಾ ಸಂಕಲನಗಳನ್ನ, 42 ಕಾದಂಬರಿಗಳನ್ನ, 3 ನಾಟಕಗಳನ್ನ ಬರೆದಿರುವಂಥ ವೇಣುವರು ಒಂದು ಆತ್ಮಕಥೆಯನ್ನು ಕೂಡ ಬರೆದಿದ್ದಾರೆ. ಒಟ್ಟಾರೆ ಈಗ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ 69 ಕೃತಿಗಳನ್ನ ಅವರು ನೀಡಿರುವಂಥದ್ದು. ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಕರ್ನಾಟಕ ಸರ್ಕಾರ ಗೌರವಿಸುತ್ತೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ ನೀಡಿ ಗೌರವಿಸುತ್ತೆ. 2013ರಲ್ಲಿ ಕುವೆಂಪು ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ನೀಡಿ ವೇಣು ಅವರನ್ನ ಸನ್ಮಾನಿಸುತ್ತೆ. ಹಾಗೆಯೇ ಇವರಿಗೆ ಸಾಕಷ್ಟು ಪ್ರಶಸ್ತಿಗಳು, ಇವರನ್ನು ಕುರಿತು ಅನೇಕ ಸಾಕ್ಷ್ಯಚಿತ್ರಗಳು ಕೂಡ ನಿರ್ಮಾಣವಾಗಿರುವಂಥದ್ದು. ಹಾಗೆ 75ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಇವರಿಗೆ ಗೌರವ ಸನ್ಮಾನವೂ ಕೂಡ. ಸಿನಿಮಾದವರ ಕಣ್ಣಿಗೂ ಬಿದ್ದವು, ಸಿನಿಮಾಗಳೂ ಆದವು. ಕಾದಂಬರಿಗಳಲ್ಲಿ ವೇಣು ನವರಸ ಭರಿತ ಸಂಭಾಷಣೆಗಳು ಬರೆಯುತ್ತಿದ್ದರಿಂದ ಸಿನಿಮಾ ನಿರ್ದೇಶಕರು ವೇಣು ಅವರಿಗೆ ಸಂಭಾಷಣೆ ಬರೆಯಲು ಕೇಳಿಕೊಂಡರು. ಜೀವನವನ್ನೇ ಸವಾಲಾಗಿ ಸ್ವೀಕರಿಸಿದ್ದ ವೇಣು ಬರಹವನ್ನು ಕೂಡ ಸವಾಲಾಗಿ ಸ್ವೀಕರಿಸಿ ಬರೆದಂಥವರು. ಇದುವರೆಗೂ 66 ಸಿನಿಮಾಗಳಿಗೆ ಸಂಭಾಷಣೆ ಬರೆದವರು. ಅವರದೇ 16 ಕೃತಿಗಳು ಸಿನಿಮಾಗಳಾಗಿರುವಂಥದ್ದು. ಇವರ ಪ್ರೇಮ ಪರ್ವ ಅನ್ನುವಂಥ ಕೃತಿ ಕಾದಂಬರಿ 4 ಭಾಷೆಗಳಲ್ಲಿ ಸಿನಿಮಾವಾದರೆ, ಇವರ ಅಜಯ್ ಅನ್ನುವಂಥ ಸಿನಿಮಾ ತಮಿಳಿನಲ್ಲಿ ಕೂಡ ಪುದಿರ್ ಹೆಸರಿನಲ್ಲಿ ಸಿನಿಮಾ ಆಗುತ್ತೆ. ಸಂಗೀತ ಲೋಕದ ದಿಕ್ಕನ್ನೇ ಬದಲಿಸಿದ ಸಾಹಿತ್ಯವನ್ನು ಆರಿಸಿಕೊಂಡು ವೇಣು ಸಿನಿಮಾ ಸಿಂಗರ್ ಆಗದಿದ್ದರೂ ಸಿನಿಮಾ ಚಿತ್ರ ಕಥೆಗಾರರು, ಸಂಭಾಷಣಕಾರರಾಗಿ ಗೆದ್ದಿರುವುದನ್ನು ಕಾಣ್ತೇವೆ. ವಿವಿಧ ವಸ್ತುಗಳನ್ನು ಆರಿಸಿಕೊಂಡು ಸುಮಾರು 32 ಕಾದಂಬರಿಗಳನ್ನು ಬರೆದಿದ್ದಾರೆ. ಅವುಗಳಲ್ಲಿ 9 ಕಾದಂಬರಿಗಳು ಐತಿಹಾಸಿಕ ಕಾದಂಬರಿಗಳಾದರೆ ಇನ್ನು ಉಳಿದಂಥವು ಸಾಮಾಜಿಕ ಕಾದಂಬರಿಗಳಾಗಿವೆ. ಕಲ್ಲರಳಿ ಹೂವಾಗಿ, ಒನಕೆ ಓಬವ್ವ, ಬಿಚ್ಚುಗತ್ತಿ ಅನ್ನುವಂಥ ಕಾದಂಬರಿಗಳು ಚಲನಚಿತ್ರಗಳಾಗಿರುವಂಥದ್ದು. ಕಲ್ಲರಳಿ ಹೂವಾಗಿ ಅನ್ನುವಂಥ ಚಲನಚಿತ್ರಕ್ಕೆ ರಾಷ್ಟ್ರೀಯ ಪ್ರಶಸ್ತಿ ಕೂಡ ಬಂದಿರುವಂಥದ್ದು. ಹೊರಗಿನಿಂದ ಚಿತ್ರರಂಗ ಪ್ರವೇಶಿಸಿದ ವೇಣು ಅವರು ಅವರ ಹೆಜ್ಜೆಗಳನ್ನು ಚಿತ್ರರಂಗದವರು ಬೆಳ್ಳಿ ಹೆಜ್ಜೆ ಎಂದು ಗುರುತಿಸಿ ಕರ್ನಾಟಕ ಚಲನಚಿತ್ರ ಅಕಾಡೆಮಿಯಿಂದ ಗೌರವಿಸಿದರೆ, ವೇಣು ಅವರ ಸಾಹಿತ್ಯ ಸಾಧನೆಯನ್ನು ಪರಿಗಣಿಸಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯು ಗೌರವ ಪ್ರಶಸ್ತಿ ನೀಡಿ ಗೌರವಿಸಿದೆ. ಸಿನಿಮಾ ಮತ್ತು ಸಾಹಿತ್ಯ ಸಾಧನೆಗೆ ಸಂದ ಅತ್ಯುನ್ನತ ಗೌರವವೇ ಸರಿ. ಸಾಹಿತ್ಯ ಕ್ಷೇತ್ರ, ಸಿನಿಮಾ ಕ್ಷೇತ್ರಗಳ ಎರಡರಲ್ಲೂ ದುಡಿದು ಗೌರವಕ್ಕೆ ಪಾತ್ರರಾಗಿರುವಂಥ ವೇಣು ಒಂದು ರೀತಿ ಸವ್ಯಸಾಚಿ ಎಂದರೆ ತಪ್ಪಾಗಲಾರದು. ಅಂಥವರ ಜೊತೆಯಲ್ಲಿ ನಾವಿಂದಿದ್ದೇವೆ. ಸರ್ ನಮಸ್ಕಾರ. ಸರ್, ನಿಜವಾಗಲೂ ಈ ದೇಶದ ಸಮಾನತೆಗೆ, ಸರ್ವೋದಯ ಸಮಾಜದ ನಿರ್ಮಾಣಕ್ಕಾಗಿ ಹಗಲಿರುಳೆನ್ನದೇ ಶ್ರಮಿಸಿದಂಥ ಬಹುದೊಡ್ಡ ವ್ಯಕ್ತಿ ಅಂದರೆ ಡಾಕ್ಟರ್ BR Ambedkar ಅನ್ನೋದು ತಮಗೆಲ್ಲ ಗೊತ್ತಿರುವಂಥ ವಿಚಾರ.
ನಮಸ್ಕಾರ. ಹೌದು,
ಇಂಥ ಡಾಕ್ಟರ್ BR Ambedkar ಅವರ ಬದುಕು ಮತ್ತು ಅವರ ಬರಹಗಳು, ಅವರ ವಿಚಾರಧಾರೆಗಳು ತಮ್ಮ ಬದುಕಿನಲ್ಲಿ ಯಾವಾಗ ಪ್ರವೇಶ ಪಡೆದು ಸರ್?
ನಾನು ಕಾಲೇಜ್ ಓದಿದ ಮೇಲೆ ಒಂದು ಆರ್ಕೆಸ್ಟ್ರಾ ಅಂತ ಏನೋ ಮಾಡ್ಕೊಂಡಿದ್ದೆ ಚಿತ್ರದುರ್ಗದಲ್ಲಿ, ಹಾಡು ಪಾಡು ಹೇಳೋದು. ಅಲ್ಲಿ ಯಾವುದೋ ಒಂದು ಹುಡುಗಿ ಬಗ್ಗೆ ಪ್ರೇಮ ಆಯಿತು, ಅದು ಹಾಗೆ ಮುಂದುವರಿತು. ಆದರೆ ಆ ಮದುವೆ ಸಂದರ್ಭದಲ್ಲಿ ಅದಾಗಲಿಲ್ಲ, ಜಾತಿ ವಿಷಯ ಬಂತು. ನೋಡಿ, ಎಷ್ಟೇ ಸ್ನೇಹ ವಿಶ್ವಾಸ ಇದ್ರು ಜಾತಿ ವಿಷಯ ಬಂದಾಗ ನಮ್ಮನ್ನ ಎಲ್ಲಿಡಬೇಕು ಅವ್ರು ಅಲ್ಲೇ ಇಡ್ತಾರೆ. ಅವಾಗ ನನಗೆ ಅಂಬೇಡ್ಕರ್ದು ಬಗ್ಗೆ ಒಲವು ಬಂತು. ಅವರು ಬರೆದಿದ್ದನ್ನು ನಾನು ಅವಾಗಲೂ ಒಂದಷ್ಟು ನನಗೆ ಎಷ್ಟು ಸಾಧ್ಯನೋ ಅಷ್ಟು ಓದ್ಕೊಂಡಿದ್ದೆ ನಾನು. ಅವರು ಸಂವಿಧಾನ ಬರೆದಿದ್ದಾರಲ್ಲ, ಸಂವಿಧಾನದಲ್ಲೇ ಅವರು ಎಲ್ರಿಗೂ ಸಮಾನತೆ, ಅವ್ರು ಹೇಳದೆ ಫೆಟರ್ನಿಟಿ, ಲಿಬರ್ಟಿ, ಈಕ್ವಾಲಿಟಿ ಇದ್ರ ಬಗ್ಗೆ ಹೇಳ್ತಾರೆ.
ಹೌದು,
ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃ, ಎಲ್ಲರಿಗೂ ಸ್ವಾತಂತ್ರ್ಯ ಬೇಕು, ಸಮಾನತೆ ಬೇಕು, ಭ್ರಾತೃತ್ವ, ಎಲ್ಲರೂ ಪ್ರೀತಿಯಿಂದ ಬದುಕಬೇಕು ಅನ್ನೋದನ್ನೇ ಅವ್ರು ಹೇಳಿರೋದು.
ಬೇಕು,
ಅವ್ರು ಹೇಳೋದೇ ಅಷ್ಟು. ಜಾತಿಗಿಂತಲೂ ಮನುಷ್ಯನಿಗೆ ವಿದ್ಯೆ ದೊಡ್ಡದು, ಜಾತಿಗಿಂತ ಪ್ರೀತಿ ಮುಖ್ಯ, ಧರ್ಮಕ್ಕಿಂತ ದಯೆ ಮುಖ್ಯ ಅನ್ನ ಮನುಷ್ಯ.
ಹೌದು,
ನಾನು ನನ್ನ ಬರಹಗಳಲ್ಲಿ ನಾನು ಹೇಳಿರೋದು ಅದನ್ನೇ.
ಬಹಳ ಒಳ್ಳೆ, ಹೌದು
ನೋಡಿ, ಇವಾಗ ಅಂಬೇಡ್ಕರ್ ಕೂಡ ಅಷ್ಟೇನೆ, ಬರೇ ಭಾಷಣ ಮಾಡ್ಕೊಂಡು ಹೋಗ್ಲಿಲ್ಲ, ಇಲ್ಲ ಅವರು ಹೋರಾಟ ಕೂಡ ಮಾಡಿದ್ರು. ಆಮೇಲೆ ಅವರು 1927 ಡಿಸೆಂಬರ್ 25 ಮನುಸ್ಮೃತಿನ ಸುಟ್ಟಾಕ್ತಾರೆ.
ಹೌದು,
ಆ ಕಾಲದಲ್ಲಿ ಯಾಕೆ ಮನುಸ್ಮೃತಿ ಸುಟ್ರು ಅಂದ್ರೆ ಅದು ಮಾನವೀಯತೆಯ ವಿರೋಧಿ ಅದು ಅನ್ನೋದಕ್ಕೆ ಸುಟ್ಟಾಕ್ತಾರೆ ಅವರು.
ಜೀವ ವಿರೋಧಿ ನೆಲೆಯಲ್ಲಿರುವಂಥದ್ದು, ಹೌದು
ಆಮೇಲೆ ಅವ್ರು ನೋಡಿ, ಅವ್ರು ಬೌದ್ಧ ಧರ್ಮದ ಬಗ್ಗೆ ತುಂಬಾ ಅಟ್ರಾಕ್ಟ್ ಆಗ್ತಾರೆ. ಯಾಕೆಂದ್ರೆ ಬೌದ್ಧ ಧರ್ಮದಲ್ಲಿ ಕೂಡ ಕೇಳಿರೋದೇ ಅಷ್ಟು, ಮನುಷ್ಯನಿಗೆ ವೈಚಾರಿಕ ಯುಗ, ನೈತಿಕ ಯುಗ ಮತ್ತು ಸಮಾನತೆ ಯುಗ ಬರಬೇಕು ಅಂತ ಕನಸ್ಕಂಡನ್ ಬುದ್ಧ.
ಹೌದು
ವೈಚಾರಿಕತೆ ಯುಗ, ನೈತಿಕ ಯುಗ, ಸಮಾನತೆ ಯುಗ.
ಹೌದು,
ಆತ ಹೇಳ್ತಾನೆ, ನೀವು ಬದುಕ್ರಿ, ಎಲ್ಲರನ್ನೂ ಬದುಕಕ್ ಬಿಡ್ರಿ ಅಂತಾನೆ.
ಬದುಕಲ್ಲ ಬಿಡಿ,
ಅಹಿಂಸೆ ಬಗ್ಗೆ ಹೇಳ್ತಾನೆ. ಬುದ್ಧನಿಂದ ಇವರು ಅಂಬೇಡ್ಕರ್, ನಾವೆಂಗೆ ಅಂಬೇಡ್ಕರ್ ಅನ್ನೋ ಬಗ್ಗೆ ಪ್ರಭಾವ ಆಗ್ತಾರೋ ಅವ್ರು ಬುದ್ಧನ ಬಗ್ಗೆ ಪ್ರಭಾವ ಆಗ್ತಾರೆ.
ತುಂಬಾ ಪ್ರಭಾವಿತರಾದ. ಹೌದು ಸರ್.
ಇವರ ಕ್ರಿಯೆಗಳು ನಮ್ಮನ್ನು ಅಟ್ರಾಕ್ಟ್ ಮಾಡಿದ್ರು.
ಅಲ್ಲ ಸರ್, ನಿಮ್ಮ ಐತಿಹಾಸಿಕ ಕಾದಂಬರಿಗಳಾಗಿರ್ಬೋದು, ಸಾಮಾಜಿಕ ಕಾದಂಬರಿಗಳಾಗಿರ್ಬೋದು, ನಿಮ್ಮ ಕಥೆಗಳಾಗಿರ್ಬೋದು, ಈ ಎಲ್ಲ ಸೃಜನಶೀಲ ಸಾಹಿತ್ಯ ಇದೆಯಲ್ಲ, ಅದ್ರ ಮೇಲೆ ಅಂಬೇಡ್ಕರ್ ವಿಚಾರಧಾರೆ ತುಂಬಾ ಪ್ರಭಾವ ಬೀರಿದೆ ಸರ್.
ಹೌದು, ಖಂಡಿತ. ನೀವು ನನ್ನ ಕಾದಂಬರಿಗಳನ್ನ ಓದಿದ್ರೆ, ಇವನ್ ಸಾಮಾಜಿಕ ಕಾದಂಬರಿ ಬಿಡ, ಅತಂತ್ರರು ಅಂತ ಅವು ಕೆಲವು ಬಹುಮಾನಗಳೆಲ್ಲ ಬಂದು, ರಾಜ್ಯ ಪ್ರಶಸ್ತಿಗಳೆಲ್ಲ ಬಂದು.
ಬಹುಮಾನ ಬಂತು, ರಾಜ್ಯ ಮಟ್ಟದ ಪ್ರಶಸ್ತಿಗಳೆಲ್ಲ ಬಂದಿದೆ ಸರ್.
ಅದರಿಂದ ಅಂಬೇಡ್ಕರ್ ತತ್ವ, ಅಂಬೇಡ್ಕರ್ ಜ್ಞಾನ ಇತ್ತು, ಅಂಬೇಡ್ಕರ್ ಏನ್ ಬಯಸ್ತಾರೆ ಅನ್ನೋದನ್ನ ನಾನು ಆ ಪಾತ್ರಗಳೆಲ್ಲ ಮೂಲಕ ಹೇಳಿಸ್ತಾ ಹೋಗ್ತೀನಿ.
ಹೌದು. ಅಲ್ಲ ಸರ್, ತಾವು ಐತಿಹಾಸಿಕ ಕಾದಂಬರಿಗಳಲ್ಲಿ ಅವರು ಎಷ್ಟು ಜನಪರವಾಗಿದ್ದರು, ಪ್ರಜಾಪ್ರೇಮಿಗಳಾಗಿದ್ದರು ಅನ್ನುವುದನ್ನ ತಮ್ಮ ಕಾದಂಬರಿಗಳಲ್ಲಿ ಚಿತ್ರಿಸ್ತಾರೆ.
ಹೌದು, ನಾನು ಹೇಳ್ತೀನಿ. ಇವನ್ ಮದಕರ ನಾಯಕನಿಗಿಂತ ನಾನು ಓಬವ್ವನ ಬಗ್ಗೆ ಜಾಸ್ತಿ ಬರ್ಕೊಂಡು ಹೋಗ್ತೀನಿ ನಾನು.
ಮದಕರ್ನಾಯಕ ಓಬವ್ವನ ಬಗ್ಗೆ ಮಾತಾಡ್ತೀರಿ, ಎಂತ ಅದ್ಭುತವಾಗಿ ಒಬ್ಬ ಛಲವಾದಿ ಹೆಣ್ಣು ಮಗಳು ವನಿಕಾ ಓಬವ್ವ ಎಷ್ಟು ಸಮಾಜ ಅಂದ್ರೆ ಯಾವುದೇ ಸ್ವಾರ್ಥವಿಲ್ಲದೆ, ಯಾವುದೇ ಅಧಿಕಾರದ ಆಸೆ ಇಲ್ಲದೆ,
ಆ ಕಾಲದಲ್ಲಿ ಎಂತ ಸಾಹಸ ಮಾಡಿದ್ರು ಅಂತೆ ಏನಿಲ್ಲ. ಆಯಮ್ಮ ಏನು ರಾಣಿ ಎಲ್ಲ ತನ್ನ ಪಟ್ಟ ಪದವಿ ಅಧಿಕಾರಕ್ಕೋಸ್ಕರ ಹೋರಾಟ ಮಾಡಲಿಲ್ಲ.
ಏನಲ್ಲ ಮಾಡಲಿಲ್ಲ. ಅನ್ನ ಆಶ್ರಯ ಕೊಟ್ಟವರಿಗೆ ಆಪತ್ತು ಬಂದಾಗ ತಮ್ಮ ಪ್ರಾಣದಂಗನ್ನು ತೊರೆದು ಹೋರಾಡಿದ್ದಂತ ಹೆಣ್ಮಗಳ ಬಗ್ಗೆ ಅದ್ಭುತ ಬರೆದಿರಿ ಸರ್ ತಾವು, ನಾಡ ಪ್ರೇಮ ರಾಜ.
ಅವಳಿಗೆ ನಾಡ ಪ್ರೇಮ, ಹೌದು, ನಾಡ ಪ್ರೇಮ ಇತ್ತು, ರಾಜನಿಷ್ಠೆ ಇತ್ತು ಆಯಮ್ಮನಿಗೆ.
ಹಾಗಾಗಿ ತಳ ಸಮುದಾಯದವರು ಹೇಗೆ ಈ ಮಣ್ಣಿನ ಬಗ್ಗೆ ಅಭಿಮಾನ ಪ್ರೀತಿಯನ್ನು ಇಟ್ಕೊಂಡಿದ್ದಾರೆ ಅನ್ನೋದನ್ನ ತಮ್ಮ ಇಡೀ ಸಾಹಿತ್ಯದ ಉದ್ದಕ್ಕೂ ತಾವು ಅನಾವರಣಗೊಳಿಸ್ತಾ ಹೋಗ್ತೀರಿ ಸರ್.
ಹೌದು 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 ಹೌದು
ತಾವು ಚಲನಚಿತ್ರ ಕ್ಷೇತ್ರದಲ್ಲೂ ಕೂಡ ತುಂಬಾ ಹೆಸರು ಮಾಡಿರುವಂತವ್ರು, ಸಂಭಾಷಣಕಾರರಾಗಿ, ಚಿತ್ರಕಥೆ ಬರಹಗಾರರಾಗಿ. ಹಾಗಾಗಿ ತಮ್ಮ ಕಾದಂಬರಿಗಳೇ ಚಲನಚಿತ್ರಗಳಾಗಿರುವಂಥದ್ದು.
ಹೌದು.
ಹಾಗಾಗಿ ತಾವು ಅಲ್ಲಿ ಜೀವಪರವಾಗಿ ಜನಪರವಾಗಿ ಯಾವ ರೀತಿಯಾದಂಥ ಚಿತ್ರಣವನ್ನು ಮಾಡಿರುವಂತದ್ರ ಬಗ್ಗೆ ಒಂದಿಷ್ಟು ಮಾತಾಡಿ ಸರ್.
ಇಲ್ಲ, ನನಗೆ ಮೊದಲು ಮುರಳಿ ಸಿನಿಮಾಗಳಿಗೆ ಅವಕಾಶ ಸಿಕ್ತು, ಅನಂತ್ನಾಗ್ ಸಿನಿಮಾಗಳಿಗೆ ಅವಕಾಶ ಸಿಕ್ತು. ಅದು ಪ್ರೇಮ ಕಥೆಗಳು ಬೇರೆ. ಆದ್ರೆ ವಿಷ್ಣುವರ್ಧನ್ಗೆ ಸಿಕ್ಕಾಗ ದೊಡ್ಡ ಹೀರೋ ಅಲ್ಲಿ ಏನ್ ಬರೆದ್ರು ಜನ ಲೈಕ್ ಮಾಡ್ತಾರೆ, ಚಪ್ಪಾಳೆ ಹೊಡಿತಾರೆ ಅಂತ ಗೊತ್ತು ನಮಗೆ. ಅವರೆಲ್ಲ ಸ್ಟಾರ್ ವ್ಯಾಲ್ಯೂ. ಜನನಾಯಕ ಸಿನಿಮಾದಲ್ಲಿ ನಾನು ಆ ಕೆಲಸ ಮಾಡಿದೆ. ತುಂಬಾ ಈ ಬಂಡಾಯದ ರೀತಿನಲ್ಲಿ ಮಾತಾಡೋದು, ಪೊಲೀಸ್ನರ ಹತ್ರ ಮಾತಾಡೋದು ಅಥವಾ ಬಡವರ ಪರವಾಗಿ ಮಾತಾಡೋದು, ಅದೆಲ್ಲ ಜನನಾಯಕದಲ್ಲಿ ಪ್ರಯೋಗ ಮಾಡಿದೆ.
ಪರವಾಗಿ ಮಾತಾಡಿ.
ಆಮೇಲೆ ಅವ್ರಿಗೂ ನನಗೂ ಎಷ್ಟು ತರ ಸ್ನೇಹ ಬೆಳೀತು ಅಂದ್ರೆ, ಅವ್ರ ಸಿನಿಮಾಕ್ಕೆ ನಾನು ಡೈಲಾಗ್ ಬರೆದ್ರೆ ನಾನೇ ಹೋಗಿ ಅವ್ರ ಮನೆಗೆ ಹೋಗಿ ರೀಡಿಂಗ್ ಕೊಡಬೇಕು. ನಾನು ಯಾವ ಹೀರೋಗೂ ರೀಡಿಂಗ್ ಕೊಡಲ್ಲ, ಡೈರೆಕ್ಟ್ರಿಗೆ ಮಾತ್ರ ನಾನು ರೀಡಿಂಗ್ ಕೊಡೋದು.
ವಿಷ್ಣುವರ್ಧನ್ ಅವರು.
ನನಗೂ ಕೆಲವು ಬದ್ಧತೆಗಳನ್ನ ಇಟ್ಕೊಂಡಿದ್ದೆ. ಆಮೇಲೆ ಸೆಕೆಂಡ್ ಸಾಟರ್ಡೆ ಸಂಡೇ ಮಾತ್ರ ನಾನು ಹೋಗ್ತಿದ್ದೆ. ವಿಷ್ಣುನಲ್ಲಿ ಸೆಕೆಂಡ್ ಸಾಟರ್ಡೆ ಸಂಡೇ ಸಾಹಿತಿಗಳು ಬಂದ್ರ ಅಂತಲೇ ಕರೀತಿದ್ದು. ಎಷ್ಟೋ ಸಿನಿಮಾಗಳನ್ನ ಅವಕಾಶ ಕೊಟ್ಟರು. ಒಂದಾಗಿ ಬಾಳು, ವೀರಪ್ಪ ನಾಯಕಕ್ಕೆ ಎಸ್ ನಾರಾಯಣ್ ಅವರೇ ರೈಟರ್, ಬಹಳ ದೊಡ್ಡ ರೈಟರ್. ಆದ್ರೆ ಇಲ್ಲ ಇಲ್ಲ ಈ ಸಿನಿಮಾಕ್ಕೆ ವೇಣುನೇ ಬರೀಬೇಕು ಅಂತ ಹೇಳಿ ವೀರಪ್ಪ ನಾಯಕ ಬರ್ಸಿದ್ರು. ಹೀಗೆ ಸಿನಿಮಾದಲ್ಲಿ ಕೂಡ ಈ ತರ ಪ್ರಯೋಗಗಳನ್ನ ಮಾಡಿದೆ ನಾನು.
ಹೌದು.
ನನಗೆ ಅವಕಾಶ ಸಿಕ್ಕಾಗ ನಾನು ಬಳಸ್ಕೊಂಡೆ.
ಮತ್ತೆ ನೀವು ಅತಂತ್ರರ ಸಿನಿಮಾ ಇದೆಯಲ್ಲ, ಅದರ ಒಟ್ಟು ಸಾರ ಏನ್ ಸರ್? ಅದ್ರ ಬಗ್ಗೆ ತುಂಬಾ ಒಳ್ಳೆಯ ಇದೆ.
ಅಲ್ಲ, ಅತಂತ್ರರು ಸಿನಿಮಾ ಆಗ್ಲಿಲ್ಲ, ಅದು ಕಾದಂಬರಿ ಆಯ್ತಲ್ಲ.
ಕಾದಂಬರಿಯಾಗಿ ಬಂತು, ಕಾದಂಬರಿಯಾಗಿ
ಬೆಲ್ಜಿ ಪ್ರಿಪ್ರ ನಾರಾಯಣಪುರದಲ್ಲಿ ನಡೆದ ಘಟನೆಯನ್ನೇ ತಗೊಂಡು ನಾನು ಆ ಕಾಲದಲ್ಲಿ ಅದು ಪತ್ರಿಕೆನಲ್ಲಿ ಬಂದಿತ್ತು.
ಅದಕ್ಕೆ
ಕಾದಂಬರಿ ಕಲ್ಲರಳಿ ಹೂವಾಗಿನಲ್ಲೂ ಅಷ್ಟೇ. ನಾನು ಭಾವೈಕ್ಯತೆ ಬಗ್ಗೆ ಹೇಳ್ತೀನಿ, ಹಿಂದೂ ಮುಸ್ಲಿಂ ಭಾವೈಕ್ಯತೆ ಬಗ್ಗೆ,
ಅದು ಸಿನಿಮಾ. ಹೌದು, it is wonderful ಆದಂತ ಸಿನಿಮಾ. ಅದು ಎಷ್ಟರ ಮಟ್ಟಿಗೆ ಮನುಷ್ಯತ್ವವನ್ನು ಪ್ರತಿಪಾದಿಸುವಂತ ಸಿನಿಮಾ ಅಂದ್ರೆ ಅದು ಕಲ್ಲರಳಿ ಹೂವಾಗಿ ಸರ್.
ಹಿಂದೂ ಮುಸ್ಲಿಂ ಭಾವೈಕ್ಯತೆ ಬಗ್ಗೆ
ನೋಡಿ, ಕಲ್ಲನ್ನೂ ಕೂಡ ಅರಳಿಸುವಂತ ಶಕ್ತಿ, ಹೂ ಮಾಡುವಂತ ಶಕ್ತಿ ಇದೆ ಅನ್ನೋದನ್ನ ಎಂತ ಅದ್ಭುತವಾದ ಸರ್.
ಹೂ ಮಾಡಬಾರ್ದು, ಮಾಡೋದು ಮಾನವೀಯತೆ ಇದೆ, ಸಾಹಿತ್ಯಕ್ಕಿದೆ.
ನಾನು ಆ ಕಾದಂಬರಿಯನ್ನ ಮತ್ತೆ ಸಿನಿಮಾವನ್ನು ನೋಡಿದೆ ನಾನು, ಬಹಳ ಅದ್ಭುತವಾದ ಸಿನಿಮಾ ಅದು. ಒಟ್ಟಾರೆ ಏನಪ್ಪ ಅಂದ್ರೆ ಇಡೀ ತಮ್ಮ ಸಾಹಿತ್ಯ, ತಮ್ಮ ಬದುಕು, ತಮ್ಮ ಹೋರಾಟಗಳು, ತಮ್ಮ ಜೀವನ ಇವೆಲ್ಲವೂ ಕೂಡ ಸಮ ಸಮಾಜದ ನಿರ್ಮಾಣವಾಗಬೇಕನ್ನುವಂಥದ್ದು, ಆಮೇಲೆ ಮಾನವೀಯತೆ ಎಲ್ಲರೊಳಗೆ ನೆಲೆಯಾಗಬೇಕನ್ನುವಂಥದ್ದು ತಮ್ಮ ಏನೆಲ್ಲ ಸಾಹಿತ್ಯದ ನೆಲೆ ಇದೆಯಲ್ಲ ಸರ್, ಇದು ನಿಜವಾಗ್ಲೂ ಮಾದರಿ ಮತ್ತು ಅನನ್ಯವಾದದ್ದು ಸರ್.
ಹೌದು, ಉದ್ದೇಶ ಅದೇನೆ.
ಹಾಗಾಗಿ ಅಂಬೇಡ್ಕರ್ ಅವರ ವಿಚಾರಧಾರೆಗೆ ಅನುಸಾರವಾಗಿ ತಾವು ಬದುಕ್ತಿರುವಂಥದ್ದು ಮತ್ತು ಬದುಕಿರುವಂಥದ್ದು ಇದು ನಿಜವಾಗಲೂ ಒಂದು ಆದರಣೀಯವಾದಂಥದ್ದು.
ಬಹಳ ದೊಡ್ಡ ಮಾತಿದು.
ಹಾಗಾಗಿ ನಿಜವಾಗ್ಲೂ ಸರ್, ಖಂಡಿತವಾಗ್ಲೂ
ಅಲ್ಲ, ಬದುಕಬೇಕಾಗಿರೋದೇ ಹಾಗೆ.
ಹೌದು. ತಮ್ಮ ಇಡೀ ಕಥೆಗಳು, ಅಷ್ಟೊಂದು ಕಥೆಗಳು ಬರೆದಿದ್ರಲ್ಲ ಸರ್, ಆ ಕಥೆಗಳ ಎಲ್ಲದರ ಆಶಯ ಮನುಷ್ಯತ್ವವನ್ನ, ಮಾನವೀಯತೆಯನ್ನು ತೆರೆದಿಡುವಂಥ ಕೆಲಸ.
ಅದೇ ನಾನು ಹೇಳ್ತೇನಪ್ಪ, ಜಾತಿಗಿಂತ ಪ್ರೀತಿ ಮುಖ್ಯ, ಧರ್ಮಕ್ಕಿಂತ ದಯೆ ಮುಖ್ಯ.
ಪ್ರೀತಿ ಮುಖ್ಯ, ದಯೆ ಮುಖ್ಯ, ಬಹಳ ಒಳ್ಳೆ ದಯೆ ದೊಡ್ಡದು.
ಧರ್ಮ ದೊಡ್ಡದಲ್ಲ, ದಯೆ ದೊಡ್ಡದು.
ಹೌದು ಸರ್, ಹೌದು.
ಅದನ್ನೇ ಬುದ್ಧ ಹೇಳಿರೋದು.
ಅಲ್ಲ, ಬಸವಣ್ಣ ಹೇಳಿದ್ದು ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿದ್ದು.
ಆತಂದೆ ತಾನೇ ಅದು, ದಯೆ ಧರ್ಮದ ಮೂಲವಯ.
ಹೌದು, ಧರ್ಮದ ಮೂಲವಯ್ಯ,
ನಾನು ಹೇಳೋದಷ್ಟೇ, ಒಬ್ಬ ಮನುಷ್ಯ ಮನುಷ್ಯ ಬದುಕಬೇಕು ಅಂದ್ರೆ ಅವನಿಗೆ ಬುದ್ಧ ಪ್ರಜ್ಞೆ ಇರಬೇಕು, ಬಸವ ಪ್ರಜ್ಞೆ ಇರಬೇಕು, ಭೀಮ ಪ್ರಜ್ಞೆ ಇರಬೇಕು.
ಭೀಮ ಪ್ರಜ್ಞೆ, ಈ ಮೂರು ಪ್ರಜ್ಞೆಗಳು ಬಹಳ ಮುಖ್ಯ.
ಈ ಮೂರು ಪ್ರಜ್ಞೆಗಳಿದ್ರೆ ಅವನ ಜೀವನದಲ್ಲಿ ಮನುಷ್ಯ ಮಹಾಂತನಾಗ್ಬಿಡ್ತಾನೆ.
ಎಸ್, ಹೌದೌದು,
ಅದು ಇರೋದಿಲ್ಲ, ಅದೇ ಬಂದಿರೋದು ಕಷ್ಟ. ಎಷ್ಟೋ ಜನ ಬರೀತಾರೆ, ಬರದಂಗ್ ಬದುಕಲ್ಲ.
ಹಾ,
ಎಲ್ಲರೂ ಅಷ್ಟೇ ರೀ, ಫಲಾನುಭವಿಗಳು.
ಹೌದೌದು, ಬದುಕು ಹೌದೌದು, ಮಾದರಿ ಆಗ್ತಾನೆ, ಆದರ್ಶನಾಗ್ತಾನೆ.
ಮನುಷ್ಯ ಮಹಾಂತ ಆಗ್ತಾನೆ, ಅವನು ಬೇರೆಯವ್ರಿಗೂ ಆದರ್ಶ ಮಾದರಿ ಆಗ್ತಾನೆ.
ಹೌದೌದು. ಈ ವಿಚಾರಧಾರೆಗಳ ಮೂಲಕ ನಿಜವಾಗ್ಲೂ ನಮ್ಮ ಜೊತೆಗೆ ಬಹಳ ಅದ್ಭುತವಾದ ಮಾಹಿತಿಗಳನ್ನು ಹಂಚಿಕೊಂಡ್ರಿ ಸರ್. ನಿಮಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸರ್.
ನಲ್ಲಿಕಟ್ಟೆ ಸಿದ್ದೇಶ್, ನಿಮಗೂ ಬಹಳ ಧನ್ಯವಾದಗಳು.
ಹೃದಯಪೂರ್ವಕ ಧನ್ಯವಾದಗಳು ಸರ್.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳಿದರೆ ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.